ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ನಾನು ತೆಂಗಿನ ಗಿಡ ಮತ್ತು ಮರಗಳ ರೋಗದ ಬಗ್ಗೆ ಹೇಳ್ತಾ ಇದ್ದೇನೆ. ತೆಂಗಿನ ಮರಕ್ಕೆ ಈಗ ಬಹುದೊಡ್ಡ ಕಂಟಕ ಬಂದಿದೆ ಅಂತಲೇ ಹೇಳ್ಬೋದು. ದುಂಬಿ ಮತ್ತು ಬಿಳಿ ಹುಳುಗಳಿಂದ ತೆಂಗಿನ ಮರಗಳಿಗೆ ಮಾರಕ ರೋಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರಿಂದ ಎಲ್ಲ ತೆಂಗಿನ ಬೆಳೆಗಾರರು ಕಂಗಾಲಾಗಿದ್ದಾರೆ. ಕೃಷಿಕರಿಗಿದು ತುಂಬಲಾರದ ನಷ್ಟವಾಗುತ್ತಿದೆ ಅಂತಲೇ ಹೇಳ್ಬೋದು. ಒಂದು ವರ್ಷದ ಗಿಡದಿಂದ ಇಪ್ಪತ್ತೈದು ವರ್ಷದ ಗಿಡಗಳವರೆಗೂ ನಾಶವಾಗ್ತಾ ಇದೆ. ಇಷ್ಟು ದೊಡ್ಡ ದೊಡ್ಡ ತೆಂಗಿನ ಮರ ಸಾಯುವುದರಿಂದ ಮಾಡಿದ ಎಲ್ಲ ರೈತರ ಶ್ರಮ ವ್ಯರ್ಥವಾಗ್ತಾ ಇದೆ. ಕಾರಣ, ಕೃಷಿ ತಜ್ಞರು ತಕ್ಷಣವೇ ಈ ಸಮಸ್ಯೆಯನ್ನು ಗಮನಿಸಿ ರೈತರಿಗೆ ನೆರವಾಗುವಂತೆ ಸೂಕ್ತ ಮಾರ್ಗದರ್ಶನ ಮತ್ತು ಔಷಧಿಯನ್ನು ನೀಡಬೇಕು ಎಂದು ಈ ಎಲ್ಲ ಕೃಷಿ ಮಿತ್ರರೇ ಎಲ್ಲ ಕೃಷಿ ಮಿತ್ರರೇ ರೈತರ ಧ್ವನಿಯನ್ನು ಸರ್ಕಾರಕ್ಕೆ ತಲುಪುವವರೆಗೆ ಶೇರ್ ಮಾಡಿ. ತೆಂಗಿನ.